ಇವತ್ತು ರಾಜ್ಯದಲ್ಲಿ ಬಿಜೆಪಿ ಪಕ್ಷ ನಮ್ಮ ವಿರುದ್ಧ ಪ್ರತಿಭಟನೆ ಮಾಡ್ತಾ ಇದ್ದಾರೆ. ಜನ ಆಕ್ರೋಶ ಯಾತ್ರೆ ಅಂತ ಹೊರಟಿದ್ದಾರೆ. ಜನ ಆಕ್ರೋಶ. ನಾನು ಹೇಳ್ತೇನೆ, ನಿಮಗೆ ನಾಚಿಕೆ ಆಗಬೇಕು. ಜನ ಆಕ್ರೋಶ ಯಾತ್ರೆ ನೀವು congress ಮೇಲಲ್ಲ, ಇದೇ ನಿಮ್ಮ ಕೇಂದ್ರ ಸರ್ಕಾರದ ಮೇಲೆ ವಿರುದ್ಧ ನೀವು ಹೋರಾಟ ಮಾಡಬೇಕು. ಇವತ್ತೇನಾದ್ರು ನಾವು ಯಾತ್ರೆ ಮಾಡ್ಬೇಕಂದ್ರೆ ಕ್ಷಮೆಯಾತ್ರೆ ಮಾಡಬೇಕು, ರಾಜ್ಯ ಜನರ ಕ್ಷಮೆಯನ್ನು ಕೋರ್ಬೇಕು. ಯಾಕಂದ್ರೆ ಅಷ್ಟು ಅನ್ಯಾಯಗಳನ್ನ ತಾವು ರಾಜ್ಯಕ್ಕೆ ಮಾಡಿದ್ದೀರಾ. ಇವತ್ತು ಯಾವ ರೀತಿಯಲ್ಲಿ ಹಲವಾರು ಘೋಷಣೆಗಳು ಮಾಡಿ ಇವತ್ತು ನರೇಂದ್ರ ಮೋದಿ ಸರ್ಕಾರ ಹನ್ನೆರಡು ವರ್ಷ ಸುಳ್ಳಿನ ಮೇಲೆ ಸುಳ್ಳು, ಸುಳ್ಳಿನ ಮೇಲೆ ಸುಳ್ಳು ಹೇಳ್ಕೊಂಡು ಜನರಿಗೆ ಮೋಸ ಮಾಡ್ತಾರೆ. ನಾನು ಸಭೆಯಲ್ಲಿ ಹೇಳಿದೆ, ಇವತ್ತೇನಾದ್ರೂ ಸುಳ್ಳಿಗೆ ಆಸ್ಕರ್ ಅವಾರ್ಡ್ ಕೊಡಬೇಕಾದ್ರೆ ಅದು ಸನ್ಮಾನ್ಯ ನರೇಂದ್ರ ಮೋದಿ ಸಲ್ಲತ್ತೆ. ಅಷ್ಟು ಸುಳ್ಳುಗಳನ್ನು ಇವತ್ತು ಹೇಳಿದ್ದಾರೆ. ಅಂತಹ ಪಕ್ಷ ನಮ್ಮ ವಿರುದ್ಧ ಹೋರಾಟ ಮಾಡ್ತಾ ಇದ್ದಾರ. ಇವತ್ತು ನಾನು ಕೇಳ್ತೀನಿ, ಬೆಲೆ ಏರಿಕೆ ಹನ್ನೆರಡು ವರ್ಷ ಆಯ್ತು. ಅದ್ರ ಮುಂಚೆ ನಮ್ಮ ಕೇಂದ್ರ ಸರ್ಕಾರ, ನಮ್ಮ ಯು ಪಿ ಎ ಸರ್ಕಾರ, ಮನಮೋಹನ್ ಸಿಂಗ್ ಪ್ರೈಮ್ ಮಿನಿಸ್ಟರ್ ಆಗಿದ್ರು. ಆವಾಗ ಪೆಟ್ರೋಲ್ ಬೆಲೆ ಐವತ್ತು ಐವತ್ತೈದು ರೂಪಾಯಿ ಇತ್ತು. ಅದಕ್ಕೆ ನೂರ ಐದು ಆಗಿದೆ, ಈಗ ನೂರ ಮೇಲೆ ದಾಟಿದೆ. ಅದಕ್ಕೆ ನಾವು congress ಹೊಣೆನಾ? ಡೀಸೆಲ್ ಬೆಲೆ ನಲವತ್ತೈದು ರೂಪಾಯಿ ಐವತ್ತು ರೂಪಾಯಿ ಇತ್ತು, ತೊಂಬತ್ತಕ್ಕೆ ದಾಟಿದೆ. ಅದಕ್ಕೆ congress ಹೊಣೆ ಜವಾಬ್ದಾರಿನ? ಗ್ಯಾಸ್ ಬೆಲೆ ನಾನೂರಿಂದ ಸಾವಿರ ದಾಟಿಸಿದ್ದಾರೆ, ಅದಕ್ಕೆ ನಾವು ಹೊಣೆನಾ? ನರೇಂದ್ರ ಮೋದಿ ಅಧಿಕಾರ ಬರೋ ಮುಂಚೆ ಹೇಳಿದ್ರು, ನಮ್ಮ ಸರ್ಕಾರ ಬಂದ್ರೆ ಪ್ರತಿಯೊಬ್ಬರ ಅಕೌಂಟ್ಗೆ ಹದಿನೈದು ಲಕ್ಷ ಹಾಕ್ತೀವಿ ಹೇಳಿದ್ರಲ್ಲ, ಇವತ್ತುವರೆಗೂ ಹದಿನೈದು ರೂಪಾಯಿ ಹಾಕ್ಲಿಲ್ಲ. ನಮ್ಮ ಸರ್ಕಾರ ಅಧಿಕಾರಕ್ಕೆ ಬಂದ್ರೆ ರೈತರಿಗೆ ಡಬಲ್ ಇನ್ಕಮ್ ಮಾಡ್ತೀವಿ ಹೇಳಿದ್ರಿ, ಯಾವ ಡಬಲ್ ಇನ್ಕಮ್ ಮಾಡಲಿಲ್ಲ. ನಮ್ಮ ಸರ್ಕಾರ ಅಧಿಕಾರಕ್ಕೆ ಬಂದ್ರೆ ಯುವಕರಿಗೆ ಪ್ರತಿ ವರ್ಷ ಎರಡು ಕೋಟಿ ಉದ್ಯೋಗ ಕೊಡ್ತೀವಿ ಹೇಳಿದ್ರಿ. ಹನ್ನೆರಡು ವರ್ಷ ಆಯ್ತು, ಇಪ್ಪತ್ನಾಲ್ಕು ಕೋಟಿ ಉದ್ಯೋಗ ಕೊಡ್ಬೇಕಾಯ್ತು, ಇಪ್ಪತ್ನಾಲ್ಕು ಲಕ್ಷ ಕೂಡ ಕೊಡ್ಲಿಲ್ಲ.